ಬಾನು ಮುಷ್ತಾಕ್ ಅವರನ್ನು ಬಳ್ಳಾರಿಯಲ್ಲಿ ನಡೆಯುವ ಎಂಬತ್ತೆಂಟನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿ ಸರ್ವಾನುಮತದಿಂದ ಆಯ್ಕೆ ಮಾಡಿದೆ. ಕನ್ನಡ ನಾಡು ನುಡಿಯ ಹಿರಿಮೆಯನ್ನು ಗರಿಮೆಯನ್ನು ವಿಶ್ವ ಮಟ್ಟದಲ್ಲಿ ಎತ್ತಿ ಹಿಡಿದು ಕನ್ನಡ ಭಾಷೆಯ ಸಾಮರ್ಥ್ಯವನ್ನು, ಶಕ್ತಿಯನ್ನು ಹಾಗೂ ಮಹಿಮೆಯನ್ನು ಜಗತ್ತಿಗೆ ತೋರಿಸಿ ಕನ್ನಡಿಗರಲ್ಲಿ ಹೊಸ ಅಭಿಮಾನವನ್ನು ಮೂಡಿಸಿ ಪ್ರಶಸ್ತಿಗೆ ಹೊಸ ಅರ್ಥ ತಂದವರು ಬಾನು ಮುಷ್ತಾಕ್. ಲೇಖಕಿ ಹಾಗೂ ಬರಹಗಾರ್ತಿಯಾಗಿ ಎಲ್ಲ ಬಗೆಯ ಕಷ್ಟಗಳನ್ನು, ಅದರಲ್ಲಿಯೂ ಒಂದೆಡೆ ಸಮುದಾಯದ ಒಳಗಿನ ಎಲ್ಲ ಕಟ್ಟುಪಾಡುಗಳನ್ನು, ಇನ್ನೊಂದೆಡೆ ಸಮಾಜದಲ್ಲಿ ಎದ್ದು ಕಾಣುವ ಅಸಹಿಷ್ಣುತೆಗಳನ್ನು ಸವಾಲಾಗಿ ಸ್ವೀಕರಿಸಿ ಘನತೆ ಹಾಗೂ ತಾಳ್ಮೆಯಿಂದ ಹೊಸ ಬದುಕನ್ನು ಕಟ್ಟಿಕೊಂಡವರು ಬಾನು ಮುಷ್ತಾಕ್. ಯಾವ ಹಾಡು ಹಾಡಲಿ, ಸುತ್ತಮುತ್ತ ಮನೆ ಮಠಗಳು ಹೊತ್ತಿಕೊಂಡು ಉರಿಯುವಲ್ಲಿ ಯಾವ ಹಾಡಿನಿಂದ ನಿಮಗೆ ನೆಮ್ಮದಿ ನೀಡಲಿ? ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪ ಅವರ ನಿಟ್ಟುಸಿರಿನ ವಿಷಾದದ ವಾತಾವರಣದಲ್ಲಿ ಈ ಎದೆಯ ಹಣತೆ ಮುಸುಕಿನ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸಬಲ್ಲ ಮಾನವೀಯ ಶಕ್ತಿಯನ್ನು ಹೊಂದಿದೆ ಹಾಗೂ ಹಾರ್ಟ್ ಲ್ಯಾಂಪ್ ಜಗತ್ತಿನ ಹೃದಯ ಬಳಕೆ ಕನ್ನಡದ ಬೆಳಕನ್ನು ಎಲ್ಲೆಡೆಯಲ್ಲೂ ಹರಡಿಸಿದೆ ಎನ್ನುವಂತಹದ್ದು. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಪಡೆದ ಮೊದಲನೆಯ ಕನ್ನಡದ ಲೇಖಕಿ ಬಾನು ಮುಷ್ತಾಕ್ ಅವರನ್ನು ಬಳ್ಳಾರಿಯಲ್ಲಿ ನಡೆಯುವ ಎಂಬತ್ತೆಂಟನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿ ಸರ್ವಾನುಮತದಿಂದ ಆಯ್ಕೆ ಮಾಡಿದೆ. ಈ ಆಯ್ಕೆಯನ್ನು ಬಾನು ಮುಷ್ತಾಕ್ ಅವರು ಸಂತೋಷದಿಂದ ಒಪ್ಪಿ ಕನ್ನಡದ ಕೆಲಸ ನನ್ನ ಮೊದಲ ಕರ್ತವ್ಯ ಎಂದು ಹೇಳಿದ್ದಾರೆ ಎಂದು ತಮಗೆಲ್ಲರಿಗೂ ತಿಳಿಸಲು ಕನ್ನಡ ಸಾಹಿತ್ಯ ಪರಿಷತ್ತು ಅತ್ಯಂತ ಹೆಮ್ಮೆ ಪಡುತ್ತದೆ. ತಮ್ಮ ಸಾಹಿತ್ಯ ಸಾಧನೆ ಜಗತ್ತಿಗೆ ಗೊತ್ತಾಗುವಂತೆ ಪ್ರಧಾನ ಪಾತ್ರ ವಹಿಸಿದ ಶ್ರೀಮತಿ ದೀಪಾ ಭಾಸ್ತಿ ಅವರನ್ನು ಸಮ್ಮೇಳನದಲ್ಲಿ ವಿಶೇಷವಾಗಿ ಗೌರವಿಸಲು ಕಾರ್ಯಕಾರಿ ಸಮಿತಿ ನಿರ್ಣಯಿಸಿದೆ ಎಂಬುದನ್ನು ಸಹ ತಮಗೆ ತಿಳಿಸಲು ಹರ್ಷಿಸುತ್ತೇನೆ. ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರು. ಇದನ್ನು ನಾನು ನಿಮಗೆ, ಯಾಕಂದ್ರೆ ಈಗ ತಾನೇ ಆಗಿರೋದ್ರಿಂದ ನಾವು ಇದನ್ನು ಮಾಡಿದ್ದೀವಿ, ನಿಮಗೆ ವಾಟ್ಸಪ್ಪಲ್ಲಿ ಹಾಕ್ಬಿಡ್ತೀನಿ ಅನ್ನುವಂಥದ್ದು. ಇದು ನಮ್ಮ ಒಬ್ಬರಿಗೆ ನಮ್ಮ ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟ್ ಮುಖಾಂತರವಾಗಿ ನಾವು ಎಲ್ರಿಗೂ ಎಲ್ರಿಗೂ ಸಹಿತ ನಾವು ಇದನ್ನು ಹಾಕ್ತೀವಿ ಅನ್ನುವಂಥದ್ದು. ನಮಗೆ ಬಹಳ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಡಿಸೆಂಬರಲ್ಲಿ ಮಾಡಬೇಕು ಅನ್ನುವಂಥದ್ದು. ಜೊತೆಗೆ ಈ ವಿಚಾರದಲ್ಲಿ ನಾನು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಮಾತನಾಡಿದ್ದೆ, ಕನ್ನಡ ಸಂಸ್ಕೃತಿಯ ಮಂತ್ರಿಗಳ ಜೊತೆಗೆ ಮಾತನಾಡಿದೆ, ಉಸ್ತುವಾರಿ ಸಚಿವರ ಜೊತೆಗೆ ಮಾತನಾಡಿದೆ. ಅವರೆಲ್ಲರೂ ಸಹಿತ ಅತ್ಯಂತ ಹೆಮ್ಮೆಯಿಂದ ಸಂತೋಷದಿಂದ ಕನ್ನಡಕ್ಕೆ ಬೂಕರ್ ಪ್ರಶಸ್ತಿ ತಂದುಕೊಟ್ಟಿರ್ತಕ್ಕಂತಹ ಬಾನು ಮುಷ್ತಾಕ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ಎನ್ನುವಂಥ ಮಾತನ್ನು ತಮ್ಗೆ ಹೇಳ್ತಾ, ಬಾನು ಮುಷ್ತಾಕ್ ಅವರು ನನಗೆ ಕಳಿಸಿರ್ತಕ್ಕಂತಹ ಒಂದು ಸಂದೇಶವನ್ನು ಮಾತ್ರ ತಮಗೆ ಇಲ್ಲಿ ಹೇಳ್ತಾ, ಅಂದರೆ ಒಪ್ಪಿಗೆ ಕೊಟ್ಟಿದ್ದಾರೆ ಅನ್ನುವಂಥದ್ದಕ್ಕೆ ಇಲ್ಲಿ ಅದನ್ನು ಹೇಳಿ ನಮ್ಮ ಪತ್ರಿಕಾಗೋಷ್ಠಿಯನ್ನ ಮುಕ್ತಾಯ ಮಾಡೋಣ. ತಮ್ಮ ಮೆಸೇಜ್ ನೋಡಿದೆ, ಸಂತೋಷ, ನನ್ನ ಒಪ್ಪಿಗೆ ಇದೆ, ಕನ್ನಡದ ಕೆಲಸ ನನ್ನ ಮೊದಲ ಕರ್ತವ್ಯ. ಇದು ಬಾನು ಮುಷ್ತಾಕ್ ಅವರು ಕಳಿಸಿದಂತಹ ಸಂದೇಶ.
ಸರ್, ಇವಾಗ
ಹೌದೌದು, ಈಗಲೇ ಈಗ ಮಾ ಈಗ ಈಗ ಮಾಡಿರೋದು.
ಸರ್ ಇವಾಗ ಇವಾಗ ಸರ್ವಾಧ್ಯಕ್ಷರನ್ನ ಆಯ್ಕೆ ಮಾಡಿದೀರಿ, ಬಹಳ ಸಂತೋಷ, ಆಯ್ಕೆನೂ ಚೆನ್ನಾಗಿದೆ. ಆದ್ರೆ ಬಳ್ಳಾರಿಲಿ ಮಾಡ್ತಾ ಇದ್ದೀರಿ ನೀವು. ಈ ಮಣ್ಣಿನ ಭಾವನೆಗಳನ್ನ ಯಾವ್ದಾದ್ರು ಯಾವ್ದಾದ್ರು ಸಂಘ ಸಂಸ್ಥೆಗಳನ್ನ ನೀವು ಕೇಳಿದ್ದೀರಾ?
ನಮ್ಮ ನಮ್ಮ ಸರ್, ಈಗ ಒಂದು ಹೇಳ್ತೀನಿ ಕೇಳಿ, ಇದು ಕಾರ್ಯಕಾರಿ ಸಮಿತಿ ಮಾಡ್ತಕ್ಕಂಥ ಒಂದು ಕರ್ತವ್ಯ.
ಏಕಾಏಕಿ ಅನೌನ್ಸ್ ಮಾಡಿದ್ದೀರಿ ನೀವು. ಅಲ್ಲ, ಅದಂದ್ರೆ ಅಂತಿಮ ನಿರ್ಧಾರ ಆದ್ರೂ ನಿಮ್ಮ ಭಾವನೆಗಳನ್ನ ಒಂದ್ಸರಿ ಕೇಳ್ಬೇಕಲ್ಲ ತಾವು.
ಅದು ಕನ್ನ ಕಾರ್ಯಕಾರಿ ಸಮಿತಿ ಅಲ್ಲ ಸರ್, ಕಾರ್ಯಕಾರಿ ಸಮಿತಿಯಲ್ಲಿ ಅನೇಕರು ಈ ಭಾವನೆಗಳನ್ನು, ಈಗ ಜಿಲ್ಲೆಯಲ್ಲಿರ್ತಕ್ಕಂಥವರೇ ಭಾವನೆಗಳನ್ನು ಹೇಳ್ಬೇಕು ನಮಗೆ. ಯಾಕಂದ್ರೆ ಎಲ್ಲಾ ಜಿಲ್ಲೆಗಳು ಎಲ್ಲಾ ಜಿಲ್ಲೆಗಳನ್ನ ಪ್ರತಿನಿಧಿಸ್ತಕ್ಕಂಥ ಸರ್
ಎಲ್ಲಿ ಯಾರು?
ಜೋಶಿ ಅವರೇ, ಒಂದು ನಿಮಿಷ.
ಸರ್ ಒಂದೇ ನಿಮಿಷ.
ಯಾರ್ಯಾರ ಹೆಸರಿದ್ದು ಅದನ್ನಾದ್ರೆ ಹೇಳಿ.
ಈಗ ಯಾರ ಹೆಸರು
ಬಾನು ಮುಷ್ತಾಕ್ ಯಾರು ಬೇಡ ಅಂದಿಲ್ಲ.
ಈಗ ನಮಗೆ ಬಂದಿರತಕ್ಕಂಥ ಹೆಸರುಗಳು ಇಲ್ಲಿ ಚರ್ಚೆ ಆಗಿರ್ತಕ್ಕಂಥ, ನಮಗೆ ಕಾರ್ಯಕಾರಿ ಸಮಿತಿ ಅತ್ಯುನ್ನತವಾಗಿರ್ತಕ್ಕಂಥ ನಿರ್ಣಯ ತೆಗೆದುಕೊಳ್ಳತಕ್ಕಂತಹ ಇದು ಇದೇ ನಿರ್ಣಯ ತಗೋಬೇಕು. ಹಾಗಾಗಿ ಹಾಗಾಗಿ ಸರ್ ಹಾಗಾಗಿ ಕಾರ್ಯಕಾರಿ ಸಮಿತಿಯಲ್ಲಿ ಚರ್ಚೆ ಆದಾಗ ಖಂಡಿತವಾಗಿಯೂ ಚರ್ಚೆ ಮುಕ್ತವಾಗಿ ಆಗಿದೆ ಮುಕ್ತವಾಗಿ ಆಗಿದೆ. ಹೇಮಾ ಪಟ್ಟಣ ಶೆಟ್ಟಿ ಮತ್ತು ವೀಣಾ ಶಾಂತೇಶ್ವರ ಅವರದ ಸಾರಿ ಮಾಲತಿ ಪಟ್ಟಣ ಶೆಟ್ಟಿ ಮತ್ತು ವೀಣಾ ಶಾಂತೇಶ್ವರ ಅವ್ರದ್ದು ಇಲ್ಲೇ ಇದ್ದಾರೆ. ಜೊತೆಗೆ ನಾವು ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಏನು ಅಂದರೆ, ಎಂಬತ್ತ ಎಂಟನೆಯ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಇದು. ಇವತ್ತುವರೆಗೂ ಅನೇಕ ಕಡೆಯಿಂದ ನಮಗೆ ಬಂದಿರತಕ್ಕಂತಹ ಸಲಹೆಗಳು, ಸೂಚನೆಗಳು, ಶಿಫಾರಸುಗಳು ಶಿಫಾರಸುಗಳು ಅಂತಂದ್ರೆ ನಮ್ಮ ನಮ್ಮ ಅನಿಸಿಕೆಗಳು ಅನ್ನುವಂಥದ್ದು ಹೇಳೋದ್ರಲ್ಲಿ ಇವತ್ತಿನವರೆಗೆ ಕೇವಲ ಎಂಬತ್ತ ಎಂಟು, ಇದು ಎಂಬತ್ತೆಂಟು ಎಂಟನೆಯದು, ಎಂಬತ್ತ ಏಳು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಕೇವಲ ನಾಲ್ಕು ಬಾರಿ ಮಹಿಳೆಯರಿಗೆ ಅವಕಾಶ ಸಿಕ್ಕಿರ್ತಕ್ಕಂಥದ್ದು. ನಲವತ್ತೆಂಟನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಇದು ಮಂಡ್ಯದಲ್ಲಿ ನಡೆದಿರ್ತಕ್ಕಂಥದ್ದಲ್ಲಿ ಜಯದೇವಿ ತಾಯಿ ಲಿಗಾಡೆಯವರು ಸೊಲ್ಲಾಪುರನವರು, ಅವರಿಗೆ ಅವಕಾಶ ಸಿಕ್ತು. ಅರವತ್ತೆಂಟನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಬಾಗಲಕೋಟೆಯಲ್ಲಿ ನಡೆದಾಗ ಶಾಂತಾದೇವಿ ಮಾಳ್ವಾಡ್ ಅವರಿಗೆ ಸಿಕ್ತು, ಅದು ಬೆಳಗಾವಿಯವರು.
ಮೂರನೇ ಬಾರಿಗೆ ಮೂಡುಬಿದಿರೆಯಲ್ಲಿ ನಡೆದಂಥ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಕಮಲಾ ಹಂಪನ ಅವರಿಗೆ ಅವಕಾಶ ಸಿಕ್ತು, ಅವರು ದೇವನಹಳ್ಳಿಯವರು. ನಾಲ್ಕನೆಯ ಬಾರಿಗೆ ಗದಗಿನಲ್ಲಿ ಸಮ್ಮೇಳನ ಆದಾಗ ಅವಕಾಶ ದೊರಕಿದ್ದು ಗೀತಾ ನಾಗಭೂಷಣ್ ಅವರಿಗೆ, ಅವರು ಕಲಬುರಗಿಯವರು. ಹಾಗಾಗಿ ಬಾನು ಮುಷ್ತಾಕ್ ಅವರು ಹಾಸನ ಜಿಲ್ಲೆಯವರು. ಇದು ಎಲ್ಲವನ್ನೂ ಸಹಿತ ನಾವು ಬಹಳ ಸ್ಪಷ್ಟವಾಗಿ ವಿವರಣೆಯನ್ನು ಕಾರ್ಯಕಾರಿ ಸಮಿತಿಗೆ ಕೊಟ್ಟಾಗ ಕಾರ್ಯಕಾರಿ ಸಮಿತಿಯವರು ಸರ್ವಾನುಮತದಿಂದ ಅವರು ಬಹಳ ಸ್ಪಷ್ಟವಾಗಿ ಧಾರವಾಡದವರು ಹೇಳಿದರು, ಸರ್ ಇದರರ್ಥ ನಾವು ನಮ್ಮ ಜಿಲ್ಲೆಯಿಂದ ಇದು ನಾವು ಮಾಡ್ತಕ್ಕಂಥದ್ದು, ಆದರೆ ಬಾನು ಮುಷ್ತಾಕ್ ಅವರ ಬಗ್ಗೆ ನಮಗೆ ಸಂಪೂರ್ಣವಾಗಿರ್ತಕ್ಕಂಥ ಸಹಮತಿ ಇದೆ ಅನ್ನುವಂಥದ್ದನ್ನು ಇಲ್ಲೇ ಇದ್ದಾರೆ ನಮ್ಮ ಧಾರವಾಡದ ಅಧ್ಯಕ್ಷರು, ಅವರು ಸಹಿತ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಸರ್ವಾನುಮತದಿಂದ ಆಯ್ಕೆಯಾಗಿರ್ತಕ್ಕಂಥದ್ದು. ಎಲ್ರಿಗೂ ನಮಸ್ಕಾರ.
ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ತೀರ್ಮಾನ ಆಗಿದ್ದು ಅಂತ ಹೇಳ್ತಾ ಇದ್ದೀರಾ. ಹದಿನೈದು ದಿನಕ್ಕೆ ಹಿಂದೆನೆ ಇದು ಈ ಹೆಸರು ಓಡಾಡ್ತಾ ಇತ್ತಲ್ಲ, ಯಾಕೆ ಹಂಗಾದ್ರೆ ಏಕಪಕ್ಷೀಯವಾಗಿ ತಗೊಂಡಿದ್ದೀರಾ ನೀವು?
ಅದು ಸರ್, ಈಗ ಸಲಹೆಗಳು ಬರ್ತಾ ಇರ್ತವೆ, ಸಲಹೆಗಳಲ್ಲಿ ಮಾ ಮಾಧ್ಯಮದ
ಸಲಹೆಗಳಲ್ಲ ಸರ್, ಸಲಹೆಗಳಲ್ಲ, ಚರ್ಚೆನೂ ಅಲ್ಲ, ಇವರೇ ಅಧ್ಯಕ್ಷರು ಅಂತ ಅನೌನ್ಸ್ ಆಗೋದು ಮಾಡ್ತಾ ಇದ್ದಾರೆ.
ಯಾರು ಹೇಳಿದ್ರು? ನಾವು ನಾವು ಕಾರ್ಯಕಾರಿ ಸಮಿತಿಯಲ್ಲಿ ಮಾಡಿರ್ತಕ್ಕಂಥದ್ದು
ಅಂದ್ಮೇಲೆ ಅಲ್ಲ, ಆಯ್ಕೆ ಗೌಪ್ಯವಾಗಿರ್ಬೇಕು ಅನ್ನೋ ಸಂಪ್ರದಾಯನೇ ಹೋಯ್ತಲ್ಲ ಸರ್.
ಸರ್, ಗೌಪ್ಯವಾಗಿರ್ಬೇಕಂತ ನೋಡಿ, ನಾನು ಅದನ್ನೇ ಹೇಳ್ತಾ ಇರೋದು ಸರ್.
ಇಲ್ಲಿವರೆಗೂ ಅದೇ ಸಂಪ್ರದಾಯದಲ್ಲಿ ನಡ್ಕೊಂಡ್ ಬಂದಿರೋದಲ್ಲ.
ಅದನ್ನೇ ಈಗ ಇದು ಪ್ರಜಾಪ್ರಭುತ್ವ, ಪ್ರಜಾಪ್ರಭುತ್ವದಲ್ಲಿ ಯಾರ್ಯಾರು ಯಾರ್ಯಾರ ಹೆಸರುಗಳನ್ನು ಹೇಳ್ತಾರೆ ಅದಕ್ಕೆ ಎಲ್ಲರಿಗೂ ಸಹಿತ ಸ್ವಾತಂತ್ರ್ಯ ಇದೆ, ಮಾಧ್ಯಮದವ್ರಿಗೂ ಸ್ವಾತಂತ್ರ್ಯ ಇದೆ. ಮಾಧ್ಯಮದವರು ಬರೋದು ನಾನು ನಿನ್ನೆ ನೋಡಿದೆ, ನಾನು ಯಾವುದಕ್ಕೂ ನಾನು ಪ್ರತಿಕ್ರಿಯೆ ಕೊಡಲಿಲ್ಲ. ಯಾಕಂದ್ರೆ ಕಾರ್ಯಕಾರಿ ಸಮಿತಿ ಅಂತಿಮ ನಿರ್ಣಯ, ಅಂತಿಮ ನಿರ್ಣಯ ಕಾರ್ಯಕಾರಿ ಸಮಿತಿಯೇ ತೆಗೆದುಕೊಳ್ಬೇಕಾಗಿತ್ತು. ಸಲಹೆಗಳನ್ನ ಅವರವರ ದೃಷ್ಟಿಯಲ್ಲಿ ಅವರವರು ಕೊಡ್ತಾರೆ, ಅವ್ರಿಗೆ ಸಂಪೂರ್ಣ ಸ್ವಾತಂತ್ರ್ಯ ಇದೆ. ಹಾಗಾಗಿ
ಸ್ಥಳ ನಿಗದಿ ಆಗಿಲ್ಲ, ಸ್ಥಳ ನಿಗದಿ ಆಗಿಲ್ಲ, ಇನ್ನು ಆರು ತಿಂಗಳಿದೆ.
ಸರ್, ಈಗ ಈಗ ಒಂದು ಒಂದು ನೋಡಿ, ಒಂದು ಒಂದೇ ಒಂದೇ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಇದೇ ತರ ಮಾಡಬೇಕು ಅದೇ ತರ ಮಾಡಬೇಕು ಅನ್ನುವಂತಹ ನಮ್ಮಲ್ಲಿ ನಿಬಂಧನೆಗಳು ಸ್ಪಷ್ಟ ಇಲ್ಲದೆ ಇರೋದ್ರಿಂದನೇ ನಾವು ನಿಬಂಧನೆ ತಿದ್ದುಪಡಿ ಮಾಡೋದಕ್ಕೆ ಹೊರಟಿರೋದು. ಇದೇ ನಾವು ಅದಕ್ಕೋಸ್ಕರ ನಾವು ಉದ್ದೇಶದಿಂದನೇ ಎಲ್ಲೆಲ್ಲಿ ಸ್ಪಷ್ಟತೆ ಇಲ್ಲ, ಹಾಗಾಗಿ ಇದಕ್ಕೋಸ್ಕರವಾಗಿಯೇ ನಾವು ತಿದ್ದುಪಡಿಯನ್ನು ಮಾಡೋದಕ್ಕೆ ಹೊರಟಿರ್ತಕ್ಕಂಥದ್ದು. ಎರಡನೇದಾಗಿ, ಹಾವೇರಿಯಲ್ಲಿ ಸಮ್ಮೇಳನದ ಅಧ್ಯಕ್ಷರನ್ನ ಯಾವಾಗ ಘೋಷಣೆ ಮಾಡಿದ್ರು, ಎಷ್ಟು ವರ್ಷ ಅವರು ಕಾದರು, ಇವೆಲ್ಲವೂ ಸಹಿತ ಪ್ರಕ್ರಿಯೆ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ನಡೀತಾ ಇರ್ತಕ್ಕಂಥದ್ದು, ಇದೇನು ಹೊಸದಲ್ಲ. ಹಾಗಾಗಿ ಕಾರ್ಯಕಾರಿ ಸಮಿತಿಯಲ್ಲಿ ಚರ್ಚೆ ಮಾಡಿದಾಗ ನಾವು ಆಮೇಲೆ ಇನ್ನೂ ಒಂದು ಹೇಳೋದು, ನಾವು ಹೊಸ ಹೊಸತನವನ್ನು ತರಬೇಕಾದ್ರೆ ಕೆಲವರು ಒಪ್ತಾರೆ, ಕೆಲವರು ಒಪ್ಪದೇ ಇರ್ತಾರೆ. ಇದು ಪ್ರಜಾಪ್ರಭುತ್ವದಲ್ಲಿ ನಡೀತಾ ಇರ್ತಕ್ಕಂಥ ಪ್ರಕ್ರಿಯೆ ಇದು, ಪ್ರಜಾಪ್ರಭುತ್ವದ ಅಡಿಯಲ್ಲಿ ನಡೀತಾ ಇರ್ತಕ್ಕಂಥ ಪ್ರಕ್ರಿಯೆ ಇದು. ನಾವು ಹಾವೇರಿ ಸಮ್ಮೇಳನದಲ್ಲಿ ಪ್ರಾರಂಭ ಮಾಡಿದಾಗ, ಹಾವೇರಿ ಸಮ್ಮೇಳನದ ಹಿನ್ನೆಲೆಯಲ್ಲಿ ಮೊಟ್ಟ ಮೊದಲನೆಯ ಬಾರಿಗೆ ವಾರ್ಷಿಕ ಸಭೆಯನ್ನು ನಾವು ಹಾವೇರಿಯಲ್ಲಿರುವ ಕಾರ್ಯನೆಲೆಯಲ್ಲಿ ಮಾಡಿದ್ವಿ. ಯಾಕಂದ್ರೆ ಆ ವ- ಆ ಸಮ್ಮೇಳನದ ಹಿನ್ನೆಲೆಯಲ್ಲಿ ಕನ್ನಡದ ವಾತಾವರಣ ಪ್ರಾರಂಭ ಆಗಬೇಕು. ಅದೇ ತ- ಅದೇ ತರ ಅದೇ ತರ ಇಲ್ಲಿ ಬಳ್ಳಾರಿಯಲ್ಲಿ ನಡೀತಾ ಇರ್ತಕ್ಕಂತಹ ಸಮ್ಮೇಳನದ ಹಿನ್ನೆಲೆಯಲ್ಲಿ ಇಲ್ಲಿಯೂ ವಾರ್ಷಿಕ ಸಭೆಯನ್ನು ಮಾಡಿ ಮಾಡಬೇಕು ಅನ್ನುವಂಥದ್ದು. ಜೊತೆಗೆ ಕಾರ್ಯಕಾರಿ ಸಮಿತಿ ಕಾರ್ಯಕಾರಿ ಸಮಿತಿಯಲ್ಲಿ ನಾವು ನಿರ್ಣಯವನ್ನು ತೆಗೆದುಕೊಂಡು ನಾವು ಮಾಡಿದ್ದೇವೆ. ಅದೇ ಹೇಳಿದ್ನಲ್ಲ ಸರ್, ಇಬ್ಬರದು ಅಂತ ಹೇಳಿದ್ನಲ್ಲ. ಆ ಇಬ್ಬರದು ಇಬ್ಬರ ಹೆಸರಾಗಿರೋದು ಹಾ ಮಾಲತಿ ಪಟ್ಟಣ ಶೆಟ್ಟಿ ಮತ್ತು ವೀಣಾ ಶಾಂತೇಶ್ವರ್. ವೀಣಾ ಶಾಂತೇಶ್ವರ್. ಅದು ಯಾಕಂದ್ರೆ ಇವತ್ತು ಕ- ಸರ್, ಕಾರ್ಯಕಾರಿ ಸಮಿತಿಯಲ್ಲಿ ಮಹಿಳೆಯರಿಗೆ ಮಾಡಬೇಕು ಬಹಳ ವರ್ಷದಿಂದ ಅನ್ನುವಂಥದ್ದನ್ನ ಎಲ್ಲರೂ ಸಹಿತ ಹೇಳಿರ್ತಕ್ಕಂಥದ್ದು. ಹಾಗಾಗಿ ಹಾಗಾಗಿ ನಾವು ನಾ ಇದು ನಾಲ್ಕು ನಿಮ್ದು ನಿಮಗೆ ನಾವು ಸಂಪೂರ್ಣ ಮಾಹಿತಿಯನ್ನು ಕೊಟ್ವಿ. ಮಾಹಿತಿಯಲ್ಲಿ ಯಾರ್ಯಾರಿದ್ರು ಅನ್ನುವಂಥದ್ದು ಜೊತೆಗೆ ಅವರು ಎಲ್ಲರೂ ಹೇಳಿರ್ತಕ್ಕಂಥದ್ದು ನಾವು ಗೌರವಿಸ್ತೀವಿ. ಕಾರ್ಯಕಾರಿ ಸಮಿತಿ ಅಂತಿಮ ನಿರ್ಣಯ ಅನ್ನುವಂಥದ್ದು. ನಮಸ್ಕಾರ.